ಕಮಲ ಪಡೆಯಲ್ಲಿ ಭಿನ್ನಮತ ಕೊತಕೊತ, ಮೈಸೂರು ಚಲೋ ಪರ್ಯಾಯವಾಗಿ ಏನಿದು ಬಳ್ಳಾರಿ ಚಲೋ? ಒಂದೆಡೆ ರಾಜ್ಯ ಸರ್ಕಾರದ ವಿರುದ್ಧ ಸಿಡಿದೆದ್ದು ಪಾದಯಾತ್ರೆ ಮೂಲಕ ಸಿಎಂ ಸಿದ್ದರಾಮಯ್ಯನವರ ರಾಜೀನಾಮೆಗೆ ಒತ್ತಾಯಿಸುತ್ತಿರುವ ಬೆನ್ನಲ್ಲೇ ಈಗ ರಾಜ್ಯ ಬಿಜೆಪಿಯಲ್ಲಿ ಭಿನ್ನರಾಗ ಕೇಳಿ ಬರತೊಡಗಿದೆ ಎಂದು ವಿಶ್ಲೇಷಿಸಲಾಗ್ತಿದೆ. ಇದನ್ನ ಬಂಡವಾಳ ಮಾಡಿಕೊಂಡು ಬೀಸೋ ಡೊಣ್ಣೆಯಿಂದ ತಪ್ಪಿಸಿಕೊಳ್ಳಲು ರಾಜ್ಯ ಕಾಂಗ್ರೆಸ್ ಒಳಗೊಳಗೆ ಗೇಮ್ ಪ್ಲಾನ್ ಮಾಡಿಕೊಂಡಿದೆ ಎಂದು ಹೇಳಲಾಗ್ತಿದೆ. ಹೌದು, ರಾಜ್ಯ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಭ್ರಷ್ಟಾಚಾರ ಆರೋಪ ಮಾಡಿ ಜೆಡಿಎಸ್ ಪಕ್ಷದೊಂದಿಗೆ ಬೆಂಗಳೂರು ಟು ಮೈಸೂರು ಪಾದಯಾತ್ರೆಯನ್ನು ಯಶಸ್ವಿಯಾಗಿ ಪೂರೈಸುವ ಹೊತ್ತಿಗೆ ಕಮಲ ಪಡೆಯಲ್ಲಿ ಭಿನ್ನಮತದ ಹೊಗೆ ಹೊಯ್ದಾಡತೊಡಗಿದೆ ಎನ್ನಲಾಗ್ತಿದೆ. ವಿಶೇಷವೆಂದರೆ ಮೈಸೂರು ಪಾದಯಾತ್ರೆಗೆ ಪರ್ಯಾಯವಾಗಿ ಬಳ್ಳಾರಿ ಪಾದಯಾತ್ರೆಗೆ ಕಮಲ ಪಾಳೆಯ ಒಂದು ಗುಂಪು ಸಿದ್ಧತೆ ನಡೆಸಿದ್ದಾಗಿ ಹೇಳಲಾಗಿದೆ. ಅದರಲ್ಲೂ ಮೈಸೂರು ಚಲೋ ಪಾದಯಾತ್ರೆಯಿಂದ ದೂರ ಉಳಿದಿದ್ದ ಪ್ರಮುಖರೇ ಕೂಡಲ ಸಂಗಮ ಟು ಬಳ್ಳಾರಿ ಚಲೋ ಹಮ್ಮಿಕೊಳ್ಳಲು ತೆರೆಮರೆಯಲ್ಲಿ ಕಸರತ್ತು ನಡೆಸಿದ್ದಾರೆ. ಇನ್ನು ಮೂಲ ಒಂದರ ಪ್ರಕಾರ ಸಂಚಲನ ಸೃಷ್ಟಿಸಿರುವ ಬಿಜೆಪಿಯ ಎರಡನೆಯ ಪಾದಯಾತ್ರೆಗೆ ಬೆಳಗಾವಿ ಸಾಹುಕಾರ ರಮೇಶ್ ಜಾರಕಿಹೊಳಿ ನೇತೃತ್ವ ವಹಿಸಲಿದ್ದಾರೆ ಎಂದು ಹೇಳಲಾಗಿದೆ. ಆದರೆ ಅವರೇ ಏಕೆ ಅನ್ನೋದು ಕೂಡ ಇಲ್ಲಿ ಪ್ರಶ್ನೆಯಾಗಿ ಉಳಿದುಕೊಂಡಿದೆ. ಇದರ ಹಿಂದೆ ನಾಯಕತ್ವಕ್ಕೆ ಸೆಡ್ಡು ಹೊಡೆಯುವ ಉದ್ದೇಶವಿದೆ ಎಂದು ಹಲವರು ಹೇಳುತ್ತಿದ್ದಾರಾದರೂ ಅಹಿಂದ ವರ್ಗದ ಮತಗಳನ್ನು ಸೆಳೆಯುವ ಉದ್ದೇಶದಿಂದ ಕಿತ್ತೂರು ಮತ್ತು ಕಲ್ಯಾಣ ಕರ್ನಾಟಕವನ್ನು ಗುರಿಯಾಗಿಸಿಕೊಂಡು ಬಳ್ಳಾರಿ ಚಲೋ ಪಾದಯಾತ್ರೆ ನಡೆಸಲಾಗ್ತಿದೆ ಎಂದು ಪಕ್ಷದೊಳಗೆ ಚರ್ಚೆ ನಡೆದಿದೆ. ವರಿಷ್ಠರ ಒಂದು ಗುಂಪಿನ ಮುಂದೆ ಈ ಅಂಶವನ್ನೇ ಇಟ್ಟಿರುವ ಕೆಲವರು ಭಿನ್ನಮತದ ತಣ್ಣಗಿನ ಉರಿಯಲ್ಲಿ ತಮ್ಮ ಬೇಳೆ ಬೇಯಿಸಿಕೊಳ್ಳಲು ಹೊರಟಿದ್ದಾರೆಂದು ಸಹ ವ್ಯಾಖ್ಯಾನಿಸಲಾಗ್ತಿದೆ. ಇನ್ನು ಹಗರಣಗಳ ಜತೆಗೆ ಸರ್ಕಾರದ ವೈಫಲ್ಯವನ್ನ ಹಿಡಿದು ಸರ್ಕಾರಕ್ಕೆ ಕಾಡಬೇಕಿದ್ದ ರಾಜ್ಯ ಬಿಜೆಪಿಗೆ ಪಕ್ಷದೊಳಗಿನ ಆಂತರಿಕ ಕಲಹ ಕೂಡ ಈಗ ತಲೆ ನೋವಾಗಿ ಪರಿಣಮಿಸಿದಂತಿದೆ. ಹೀಗಾಗಿ ರಾಜ್ಯ ಬಿಜೆಪಿಯಲ್ಲಿನ ಒಳಬೇಗುದಿಯೇ ಸದ್ಯ ಕೈಪಡೆಗೆ ವರದಾನವಾಗಲಿದೆ ಎಂದು ಹೇಳಲಾಗ್ತಿದೆ. ಮೈಸೂರು ಚಲೋ ಪಾದಯಾತ್ರೆ ಸರ್ಕಾರದ ಮೇಲೆ ಸಾಕಷ್ಟು ಒತ್ತಡ ಹೇರಿದೆ. ವಿಶೇಷವಾಗಿ ಬಿಜೆಪಿ ಸಂಘಟನೆಗೂ ವಿಶೇಷ ಬಲ ತುಂಬಿದೆ. ಆದರೆ ಆಂತರಿಕ ಕಲಹ ಈಗ ಹಿಡಿತ ಸಡಿಲಗೊಳಿಸಬಹುದು ಅನ್ನೋ ಆತಂಕ ವರಿಷ್ಠರನ್ನ ಕಾಡತೊಡಗಿದೆ. ಈ ಎಲ್ಲದರ ಬೆನ್ನಲ್ಲೇ ಈಗ ಬಳ್ಳಾರಿ ಪಾದಯಾತ್ರೆಯ ಕುರಿತಾಗಿ ಬಿಜೆಪಿಯ ಒಂದು ತಂಡ ಪ್ರತ್ಯೇಕ ಸಭೆಯನ್ನು ಸಹ ಮಾಡಿಕೊಂಡಿದೆ. ಇದು ಖಂಡಿತ ಬಿಜೆಪಿ ರಾಜ್ಯಾಧ್ಯಕ್ಷ ವಿಜಯೇಂದ್ರ ಅವರಿಗೆ ಸವಾಲಾಗಿದೆ. ಕಾರಣ ಇಲ್ಲಿ ವ್ಯತಿರಿಕ್ತ ಭಿನ್ನಾಭಿಪ್ರಾಯ ಮೂಡಿದರೆ ಸಹಜವಾಗಿಯೇ ಕಮಲ ಪಡೆಯ ಕಾರ್ಯಕರ್ತರು ಸಿಡಿದೇಳುವ ಲಕ್ಷಣಗಳಿವೆ. ಹೀಗಾಗಿ ಇದು ಖಂಡಿತ ಬಿಜೆಪಿಗೆ ಸವಾಲಾಗುವ ಎಲ್ಲ ಲಕ್ಷಣಗಳು ಸಹ ಕಾಣಿಸತೊಡಗಿವೆ. ಇಲ್ಲಿ BYVijayendra ಎಲ್ಲರನ್ನೂ ವಿಶ್ವಾಸಕ್ಕೆ ತೆಗೆದುಕೊಂಡು ಪಾದಯಾತ್ರೆಯ ಮೂಲಕ ತಾವೊಬ್ಬ ಭವಿಷ್ಯದ ಸಮರ್ಥ ನಾಯಕನೆಂಬುದು ತೋರಿಸಿಕೊಟ್ಟಿದ್ದಾರೆ. ಇದು ಹಲವರಿಗೆ ಸಹಿಸಲು ಆಗುತ್ತಿಲ್ಲ. ಹೀಗಾಗಿ ಒಳಗೊಳಗೆ ಮಸಲತ್ತು ನಡೆಸಲಾಗ್ತಿದೆ ಎಂದು ಮೂಲಗಳು ತಿಳಿಸಿವೆ. ಇನ್ನು ಭಿನ್ನಮತೀಯರದ್ದು ಎನ್ನಲಾದ ಸಭೆಯ ನೇತೃತ್ವ ರಮೇಶ್ ಜಾರಕಿಹೊಳಿ ವಹಿಸಿದ್ದರು ಅನ್ನೋದು ಗುಟ್ಟಾಗಿ ಏನೂ ಉಳಿದಿಲ್ಲ.
ಶತಾಯಗತಾಯ ಬಳ್ಳಾರಿ ಪಾದಯಾತ್ರೆ ಮಾಡಿಯೇ ಸಿದ್ಧವೆಂಬುದು ಸಭೆಯ ನಿರ್ಧಾರವೆಂದು ಹೇಳಲಾಗಿದೆ. ಒಂದೊಮ್ಮೆ ಇದು ನಿಜವಾಗಿದ್ದರೆ ವರಿಷ್ಠರ ಅನುಮತಿಯ ಮೇರೆಗೆ ಪಾದಯಾತ್ರೆ ನಡೆಸಿ ಅನ್ನೋದು ಇನ್ನೊಂದು ಬಣದ ಅಭಿಪ್ರಾಯವಾಗಿದೆ. ಈ ಎಲ್ಲದರ ಮಧ್ಯೆ ಇದು ನೇರಾನೇರ ಸಿದ್ದರಾಮಯ್ಯನವರ ವರ್ಚಸ್ಸು ಕುಗ್ಗಿಸುವುದೇ ಆಗಿದೆ ಎನ್ನಲಾಗಿದೆ. ಆದಾಗ್ಯೂ ಮಾಜಿ ಸಚಿವ ಸಿಟಿ ರವಿ ಗೂಢಾರ್ಥದಲ್ಲಿ ಹಲವು ಸೂಚನೆ ನೀಡಿದ್ದು, ಪಕ್ಷ ಪಕ್ಷವೆಂದು ಪ್ರಾಮಾಣಿಕವಾಗಿ ಯಾರು ಹೊಡೆದಾಡುತ್ತಾರೋ ಅವರೇ ಇಲ್ಲಿ ಬಲಿಪಶುವಾಗುತ್ತಾರೆಂದು ಅಸಮಾಧಾನ ಹೊರಹಾಕಿದ್ದಾರೆ. ಮೇಲಾಗಿ ಸಿದ್ದರಾಮಯ್ಯನವರ ಬೆನ್ನಿಗಿರುವ ಅಹಿಂದ ವರ್ಗ ಸೆಳೆಯಲು ಇದು ಬಿಜೆಪಿಯ ವರಿಷ್ಠರದ್ದೇ ತಂತ್ರಗಾರಿಕೆ ಎನ್ನಲಾಗ್ತಿದೆ. ಒಟ್ನಲ್ಲಿ ಕಮಲ ಪಡೆಯಲ್ಲಿ ಈಗ ಎಲ್ಲವೂ ಗೊಂದಲ ಗೊಂದಲಮಯವಾಗಿದ್ದು, ಇದು ಭಿನ್ನಮತೀಯರ ಹೊಸ ದಾಳವೋ ಅಥವಾ ಪಕ್ಷದೊಳಗೆ ನಡೆಸಲಾಗಿರುವ ತಂತ್ರಗಾರಿಕೆಯೋ ಸ್ಪಷ್ಟವಾದಂತಿಲ್ಲ. ಆದಾಗ್ಯೂ ಉತ್ತರ ಕರ್ನಾಟಕ ಭಾಗದವರಿಗೆ ಅವಕಾಶವಿಲ್ಲ ಅನ್ನೋ ಅಸಮಾಧಾನದಲ್ಲಿರುವ ಬಿಜೆಪಿಯ ಹಲವು ಘಟಾನುಘಟಿಗಳು ಯಾವಾಗ ಎಲ್ಲಿ ದಾಳ ಉರುಳಿಸುತ್ತಾರೋ ಗೊತ್ತಿಲ್ಲ. ಸದ್ಯ ಬಳ್ಳಾರಿ ಚಲೋ ಪಾದಯಾತ್ರೆ ಹಲವು ಊಹಾಪೋಹಗಳಂತೂ ಹುಟ್ಟು ಹಾಕಿದ್ದು, ಮುಂದೆ ಏನಾಗಲಿದೆ ಅನ್ನೋ ಕುತೂಹಲಕ್ಕೆ ಕಾರಣವಾಗಿದೆ. Political bureau, Bengaluru.